ಇವತ್ತು hundred days challenge in Kannada ಸೀರೀಸ್ನ ಐದನೇ ದಿನ. ನನ್ನ ಹೆಸರು ಕುಸುಮಾರಾಜನ. ನೀವು ಇವತ್ತೇ ಫಸ್ಟ್ ಟೈಮ್ ನನ್ನ ಫೇಸ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಪೇಜಲ್ಲಿರೋ ಅದರ್ ವಿಡಿಯೋಸ್ನ ನೋಡಿ. ನಿಮ್ಗೆ ಇಷ್ಟ ಆದರೆ, ಹೆಲ್ಪ್ಫುಲ್ ಅನಿಸಿದ್ರೆ ಅಥವಾ ಎಂಟರ್ಟೈನಿಂಗ್ ಅನಿಸಿದ್ರೆ ದಯವಿಟ್ಟು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸೊ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಿಮಗೆ ಈ ಹಂಡ್ರೆಡ್ ಡೇಸ್ ಚಾಲೆಂಜ್ ಬಗ್ಗೆ ಗೊತ್ತಿಲ್ಲ ಅಂದರೆ, ನಾನು ರೀಸೆಂಟಾಗಿ ಹಂಡ್ರೆಡ್ ಡೇಸ್ ಚಾಲೆಂಜ್ ಅಂತ ಹೇಳಿ ಒಂದು ಚಾಲೆಂಜ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಮೇಯ್ನ್ ಏನೇನಪ್ಪ ಅಂತ ಹೇಳಿದ್ರೆ, ಫಸ್ಟ್ ರೂಲ್ ಬಂದ್ಬಿಟ್ಟು ಹೆಲ್ದಿಯಾಗಿ ತಿನ್ನಬೇಕು, ಅಂದರೆ ನ್ಯೂಟ್ರಿಷಿಯಸ್ ಫುಡ್ ತಿನ್ನಬೇಕು, ಪ್ರೋಟೀನ್ ರಿಚ್ಚು, ಫೈಬರ್ ರಿಚ್ ಇರುವಂಥ ಒಳ್ಳೆಯ ನ್ಯೂಟ್ರಿಷಿಯಸ್ ಫುಡ್ ತಿನ್ನಬೇಕು. ಎರಡನೇದು ನೋ ಶುಗರ್, ವೈಟ್ ಶುಗರ್ ಅಥವಾ ಪ್ರೋಸೆಸ್ಡ್ ಶುಗರ್ನ ತಿನ್ನೋಂಗಿಲ್ಲ. ಮೂರನೇದು ಬಂದ್ಬಿಟ್ಟು daily at least forty minutes workout ಮಾಡಬೇಕು. ಅದ್ರ ಜೊತೆಗೆ ನಾಲ್ಕನೇದು ಬಂದು ಡೈಲಿ ತೌಸಂಡ್ ಸ್ಕಿಪ್ಪಿಂಗ್ನ ಮಾಡಬೇಕು, ವರ್ಕೌಟ್ ಜೊತೆಗೆ ತೌಸಂಡ್ ಸ್ಕಿಪ್ಪಿಂಗ್ನ ಮಾಡಬೇಕು. ಐದನೇ ರೂಲ್ ಬಂದು ಡೈಲಿ ಯಾವುದಾದ್ರೂ ಒಂದು ಬುಕ್ಕಲ್ಲಿ ಟೆನ್ ಪೇಜಸ್ನ ಓದಬೇಕು. ಆರನೇದು ಬಂದು ಡೈಲಿ ಅಟ್ಲೀಸ್ಟ್ ಮೂರು ಲೀಟರ್ ವಾಟರ್ನ ಕುಡಿಬೇಕು. ಸೊ ಇದು ನಾನು ನನಗೆ ಹಾಕೊಂಡಿರುವಂಥ ರೂಲ್ಸು. ನಿಮಗೇನಾದರೂ ಈ ಚಾಲೆಂಜ್ನ ತೊಗೊಳಕ್ಕೆ ಇಂಟ್ರೆಸ್ಟ್ ಇದ್ದರೆ ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ನಾಳೆ ಅಂದರೆ ಮನೆ ಹಾಳು ಅಂತ ಗೊತ್ತು ತಾನೆ? ಸೊ ಇವತ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ನನ್ನ ಒಂದು ಹಂಡ್ರೆಡ್ ಡೇಸ್ ಚಾಲೆಂಜ್ ಜರ್ನಿನ ಎವ್ರಿ ಡೇ ವ್ಲಾಗ್ ಆಗಿ ಟ್ವೆಲ್ ತರ್ಟಿಗೆ ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗೆ ವಾರದಲ್ಲಿ ಎರಡು ದಿನ ವೆಡ್ನೆಸ್ಡೇ ಮತ್ತು ಸ್ಯಾಟರ್ಡೇ ಟ್ವೆಲ್ ತರ್ಟಿಗೆ ಕಂಪ್ಲೀಟ್ ಲಾಂಗ್ ಫಾರ್ಮ್ಯಾಟ್ ವಿಡಿಯೋ ಆಗಿ along with the recipes and ನಾನು ಏನು ತಿಂತೀನಿ, ಯಾವ ಥರ ನನ್ನ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಕಂಪ್ಲೀಟ್ ಮಾಡ್ತೀನಿ, ಯಾವ ಥರ ವರ್ಕೌಟ್ ಮಾಡ್ತೀನಿ ಅಥವಾ ಎಷ್ಟು ಫುಡ್ ತಿಂತೀನಿ, ಅದ್ರ ಜೊತೆಗೆ ರೆಸಿಪೀಸ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹಾಗೆ ಎವ್ರಿ ಡೇ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಒಂದ್ಸರಿ ಹೋಗಿ ಚೆಕ್ ಮಾಡಿ, ಕುಸುಮ ರಾಜಣ್ಣ ಅಂತ ಹೇಳ್ಬಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಹೆಸರು. ಸೊ ಇವತ್ತು ನನ್ನ hundred days challenge in Kannada ಸೀರೀಸ್ನ ಐದನೇ ದಿನ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ಕಿನ್ ಕೇರ್ ಎಲ್ಲ ಮಾಡಿಕೊಂಡು, ನಿಮಗೆ ಸ್ಕಿನ್ ಕೇರ್ ಡೀಟೇಲ್ಸ್ ಬೇಕು ಅಂದರೆ ಹೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ಅದ್ರ ಇನ್ಫಾರ್ಮೇಷನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಾದ ನಂತರ ನಾನು ಹೊರಗಡೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಪಕ್ಷಿಗಳ ಸೌಂಡ್ ಇರ್ಬೋದು, ಆ ಥರದನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅದರಿಂದ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ ಅಂತ ಹೇಳ್ಬೋದು. ಸೊ ಅದಾದ ನಂತರ ನಾನು ಸ್ವಲ್ಪ ಹೊತ್ತು ಸ್ಟ್ರೆಚಿಂಗ್ ಎಲ್ಲ ಮಾಡಿ, ಅದ್ರ ಜೊತೆಗೆ ಬ್ರೀತಿಂಗ್ ಎಕ್ಸಸೈಸಸ್ನ ಮಾಡಿ ಎವ್ರಿ ಡೇ ಜರ್ನಲಿಂಗ್ ಮಾಡ್ತೀನಿ. ಅಂದರೆ ನನ್ನ ಥಾಟ್ಸ್ಗಳನ್ನ ಬರಿತಾ ಇರ್ತೀನಿ ಅಥವಾ ನಂಗೆ ಏನಾದರೂ ಇಷ್ಟ ಇರೋದನ್ನ ಬರಿತಾ ಇರ್ತೀನಿ. ನಂಗೆ ಏನಾದರೂ ಬರಿಬೇಕನ್ಸಿದ್ರೆ ಬರಿತಾ ಇರ್ತೀನಿ. ಅದಾದ ನಂತರ ಎವ್ರಿ ಡೇ ಟೆನ್ ಪೇಜಸ್ ಓದ್ತಾ ಇದ್ದೀನಿ. ಸೊ ಇವಾಗ ಓದ್ತಿರೋ ಬುಕ್ ಬಂದ್ಬಿಟ್ಟು ಥಿಂಕ್ ಲೈಕ್ ಅ ಮಾಂಕ್ ಅಂತ ಹೇಳ್ಬಿಟ್ಟು ಜೆ ಶೆಟ್ಟಿ ಅವ್ರದ್ದು. ಇವ್ರು ಫೇಮಸ್ ಆಥರ್, ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಈ ಬುಕ್ ಓದಿ, ತುಂಬ ಚೆನ್ನಾಗಿದೆ. ಆಲ್ರೆಡಿ ಟ್ವೆಂಟಿ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದೀನಿ ಓದಿ. ನಂಗೆ ಚೆನ್ನಾಗಿ ಅನ್ನಿಸ್ತಾ ಇದೆ. ನೀವು ಕೂಡ ಓದೋಕ್ಕೆ ಟ್ರೈ ಮಾಡಿ. ಅದೆಲ್ಲ ಮುಗಿಸಿದ ನಂತರ ಕಿಚನ್ ಕೆಲಸ ಮಾಡೋದಕ್ಕೆ ಅಂತ ಬಂದ್ಬಿಡ್ತೀನಿ. ಕಿಟಕಿ ಎಲ್ಲ ತೆಗೆದು ಸ್ಲ್ಯಾಬ್ ಎಲ್ಲ ನೀಟಾಗಿ ಒರೆಸಿ, ಸ್ವಲ್ಪ ಕಸ ಏನಾದರೂ ಇದ್ದರೆ ಎಲ್ಲ ಕಸ ಗುಡಿಸ್ಕೊಂಡು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಇವತ್ತಿನ ಅಡುಗೆಗೆ ಬಂದು ಮಧ್ಯಾಹ್ನಕ್ಕೆ ನಾನು ರಾಜ್ಮಾ ಕರಿ ಜೊತೆಗೆ ನಾನು ರೈಸು, ಸ್ವಲ್ಪ ರೈಸು, ಅದ್ರ ಜೊತೆಗೆ ಸಾಟೆಡ್ ವೆಜಿಟೇಬಲ್ಸು ಮತ್ತು ಸೋಯಾ ಚಂಕ್ಸ್ದು ಕಟ್ಲೆಟ್ ಮಾಡ್ತಾಯಿದ್ದೀನಿ.
ಸೊ ಫಸ್ಟ್ ಏನಪ್ಪ ಅಂತ ಹೇಳಿದ್ರೆ ಈ ರಾಜ್ಮಾ ಕರಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನಿಮಗೆ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೀನಿ, ಆ ವಿಡಿಯೋನ ಚೆಕ್ ಮಾಡ್ಕೋಬೋದು. ಅದ್ರ ಜೊತೆಗೆ ಬೆಳಗ್ಗೆ ನಾನು ತಿಂಡಿಗೆ ಕ್ಯಾರೆಟ್ ಕಿನುವ ದೋಸೆ ಮತ್ತು ಬಟಾಣಿ ಆಲೂಗೆಡ್ಡೆ ಹಾಕಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಸೊ ಇದು ಹೇಗೆ ಮಾಡೋದು ಪಲ್ಯನ ಅಂತೇಳಿ ತೋರಿಸ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಒಂದು ಹೆಚ್ಕೊಂಡಿರುವಂಥ ಈರುಳ್ಳಿ ಹಾಕಿ, ಆ ಈರುಳ್ಳಿ ಕೆಂಪಗಾದ ನಂತರ ಒನ್ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದಾದ ನಂತರ ಎರಡು ಚಿಕ್ಕ ಟೊಮೊಟೊ ಅಥವಾ ಒಂದು ದಪ್ಪ ಟೊಮೊಟೊನ ಹೆಚ್ಕೊಂಡಿರೋದನ್ನ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಬೆಂದಿರೋ ಟೊಮೊಟೊಗೆ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಅಥವಾ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ಸ್ವಲ್ಪ ಅರ್ಧ ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕಬೇಕು. ಅದನ್ನ ಸ್ವಲ್ಪ ತಿರುಗಿಸ್ಕೊಳ್ಳಿ. ನಂತರ ಬಾಯ್ಲ್ ಮಾಡ್ಕೊಂಡಿರುವಂಥ ಅಥವಾ ಬೇಯಿಸ್ಕೊಂಡಿರುವಂಥ ಅರ್ಧ ಕಪ್ಪಷ್ಟು ಬಟಾಣಿ, ಒಂದು ಆಲೂಗಡ್ಡೆ ಉಪ್ಪಾಗಿ ಬೇಯಿಸ್ಕೊಂಡಿರಬೇಕು. ಅದನ್ನ ತಗೊಂಬಂದು ಇದಕ್ಕೆ ಸೇರಿಸ್ಕೊಳ್ಳಿ. ನಂತರ ರುಬ್ಕೊಂಡಿರುವಂತಹ ಈ ಮಿಶ್ರಣನ ಸೇರಿಸ್ಬೇಕು. ಇದಕ್ಕೆ ಎರಡು ಸ್ಪೂನ್ ಕಾಯಿ, ಒಂದು ಏಲಕ್ಕಿ, ಒಂದು ಕಾಲು ಇಂಚಷ್ಟು ಚಕ್ಕೆನ ಹಾಕಿ ನಾನು ರುಬ್ಕೊಂಡಿದ್ದೀನಿ. ಇದನ್ನ ತೊಗೊಂಬಂದು ಇದಕ್ಕೆ ಸೇರಿಸಿ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ತಿರುಗಿಸಿ ಚೆನ್ನಾಗಿ ಬೇಯ್ಕೊಳಕ್ಕೆ ಬಿಡಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಬಿಲೀವ್ it or not, ಒಂದ್ಸರಿ ಟ್ರೈ ಮಾಡಿ. ಸಖತ್ತಾಗಿರೋ ಬಟಾಣಿ ಆಲೂಗೆಡ್ಡೆ ಪಲ್ಯ ರೆಡಿಯಾಗೋಗುತ್ತೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಾವು ಕ್ಯಾರೆಟ್ ಕಿನುವಾ ದೋಸೆ ಮಾಡೋಣ. ಇವಾಗ ಇದನ್ನ ಕಿನುವಾ ಅಂತಾರೆ, ನಿಮಗೆ ಗೊತ್ತಿಲ್ಲ ಅಂದರೆ ನೋಡ್ಕೋಬೋದು. ಸೊ ಈ ಕ್ಯಾರೆಟ್ ಕಿನುವಾ ದೋಸೆ ಮಾಡೋದಕ್ಕೆ ಫಸ್ಟು ನಾನು ಈ ಚಿಕ್ಕ ಕಪ್ ಇದೆಯಲ್ಲ ನಮ್ಮ ಮನೇಲಿ, ಈ ಇದರಲ್ಲಿ ಒಂದು ಕಪ್ಪಷ್ಟು ಕಿನುವಾ ತೊಗೊತಾ ಇದ್ದೀನಿ. ಇದನ್ನ ನೀಟಾಗಿ ತೊಳ್ಕೊಬಂದ್ಬಿಟ್ಟು ಮಿಕ್ಸಿನಲ್ಲಿ ನೀಟಾಗಿ ಪೇಸ್ಟ್ ಆಗೋ ಥರ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಳಿ. ಅದಾದ ನಂತರ ಇಲ್ಲಿ ಒಂದು ಕ್ಯಾರೆಟ್ ತೊಗೊತಾ ಇದ್ದೀನಿ ನಾನು. ಒಂದು ಕ್ಯಾರೆಟ್ನ ಸಣ್ಣಗೆ ಹೆಚ್ಕೊಂಡ್ಬಿಟ್ಟು ಅದನ್ನು ಕೂಡ ನೀಟಾಗಿ ಪೇಸ್ಟ್ ಮಾಡ್ಕೊಂಬಂದು ಹೆಚ್ಚಿ ಸೈಡಿಗೆ ಇಟ್ಕೊಳ್ಳಿ. ಅದಾದ ನಂತರ ಎರಡೂ ಮಿಕ್ಸಿಗೆ ಹಾಕೊಬಿಟ್ಟು ಪೇಸ್ಟ್ ಥರ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಸೇರಿಸ್ಕೊಂಬಿಟ್ಟು ನೀಟಾಗಿ ಮಿಕ್ಸಿನಲ್ಲಿ ಪೇಸ್ಟ್ ಮಾಡಿಬಿಟ್ಟು ಎತ್ತಿಟ್ಕೊಳ್ಳಿ. ನೋಡಿ, ಎರಡನ್ನೂ ಸೇರಿಸಿದಾಗ ಈ ಥರ ಬರಬೇಕು ಕನ್ಸಿಸ್ಟೆನ್ಸಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಮಾಡಿಕೊಂಡ್ರೆ ಆಯಿತು. ಸೊ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಮಧ್ಯದಲ್ಲಿ ನಾನು ಒಂದೆರಡು ಕ್ಲಿಪ್ನ ಶೂಟ್ ಮಾಡ್ಕೊಳ್ಳೋದು ಮರ್ತುಬಿಟ್ಟೆ, ಅದಕ್ಕೋಸ್ಕರ ನಿಮ್ಗೆ ಹೇಳಿದ್ದು. ಸೊ ಈ ಥರ ಇರಬೇಕು ನೋಡಿ ಬ್ಯಾಟರು. ಬರೀ ಕಿನುವಾ ಮತ್ತು ಕ್ಯಾರೆಟ್ ಹಾಕಿದ್ರೆ ಕ್ರಿಸ್ಪಿಯಾಗಿ ಬರಲ್ಲ. ನಿಮಗೆ ಕ್ರಿಸ್ಪಿಯಾಗಿ ಬೇಕು ಅಂದರೆ ಒಂದು ಎರಡು ಸ್ಪೂನು ಅದೇ ಹಿಟ್ಟಿಗೆ ಅಕ್ಕಿ ಹಿಟ್ಟನ್ನ ಹಾಕೋಬಿಟ್ಟು ಕಲಿಸ್ಕೊಳ್ಳಿ. ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಕೂಡ ಬರುತ್ತೆ. ಜಸ್ಟ್ ಅದನ್ನು ಹಾಕೊಳ್ಳಿ. ನಾನು ಅದನ್ನು ಹಾಕ್ಕೊಂಡಿಲ್ಲ, ನೀವು ಬೇಕಾದರೆ ಅದನ್ನ ಹಾಕೊಂಡು ಮಾಡ್ಕೋಬೋದು. ಸೊ ಅದಾದ ನಂತರ ನೀವು ನೋಡ್ಬೋದು ಇಲ್ಲಿ ನಾನು ದೋಸೆನ ಹಾಕೊತಾ ಇದ್ದೀನಿ. ಸೆಟ್ ದೋಸೆ ಥರ ಹಾಕೋಬೇಕು, ಇಲ್ಲಾಂದರೆ ಕಿತ್ತೋಗುತ್ತೆ. ಸೊ ಇದನ್ನೇ ಎರಡು ಸೈಡ್ ನಾರ್ಮಲ್ ದೋಸೆ ಥರ ಬೇಯಿಸ್ಕೊಳ್ಳೋದಷ್ಟೇ, ಇನ್ನೇನು ಜಾಸ್ತಿ ಇಲ್ಲ. ಇದ್ರ ಜೊತೆಗೆ ಬಟಾಣಿ ಆಲೂಗಡ್ಡೆ ಪಲ್ಯ ಮಾಡಿ ಅವಿನಾಶಿಗೆ ಕೊಟ್ಟೆ. ಸೊ ಇವತ್ತು ವೆಜಿಟೇರಿಯನ್ ವರ್ಷನು ನಾನು ಏನೂ ಎಗ್ ಹಾಕಿ ಮಾಡ್ತಾ ಇಲ್ಲ. ನೀವೆಲ್ಲ ನಾನ್ ವೆಜ್ ಬೇಡ ವೆಜಿಟೇರಿಯನ್ ತೋರಿಸಿ ತೋರಿಸಿ ಅಂದಿದ್ದಕ್ಕೆ ನಾನು ಈ ವೆಜಿಟೇರಿಯನ್ ವರ್ಷನ್ನ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೆ ಗೊತ್ತಿರ್ಬೋದು, ನಾನು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನಲ್ಲ. ಈ ಬ್ರೇಕ್ಫಾಸ್ಟ್ ಅವಿನಾಶಿಗೆ ಮಾತ್ರ.
ಸೊ ನಿಮಗೆ ವೆಜಿಟೇರಿಯನ್ ವರ್ಷನ್ ತೋರಿಸ್ಬೇಕು ಅಂತ ಅವಿನಾಶ್ಗೂ ಕೂಡ ಎಗ್ ಇಲ್ದಂಗೆ ಬರೀ ವೆಜಿಟೇರಿಯನ್ನೇ ಮಾಡ್ತಾಯಿದ್ದೀನಿ. ಸೊ ನನಗೆ ಎಗ್ ಯೂಸ್ ಮಾಡೋದ್ರಿಂದ ಯೂಶ್ವಲಿ ನನಗೆ ಆರಾಮಾಗಿ ಪ್ರೋಟೀನ್ನ ನಾನು ಹಾಕೋಬಿಡ್ಬೋದು ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ನಾನು ಜಾಸ್ತಿ ಯಾವಾಗಲೂ ಎಗ್ನ ಯೂಸ್ ಮಾಡ್ತಾ ಇರ್ತೀನಿ. ಅದು ಕಡಿಮೆ ಕ್ಯಾಲರೀಸ್, ಹಾಗೆ ಹೈ ಪ್ರೋಟೀನ್, ಹಾಗೆ ಅಫೋರ್ಡಬಲ್ ಕೂಡ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ತುಂಬಾ ಎಗ್ನ ಯೂಸ್ ಮಾಡ್ತೀವಿ. ನಂತರ ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ Soyachunks cutlets ಮಾಡೋಣ ಅಂತೇಳಿ ಕಿಚನ್ಗೆ ಬಂದೆ. ಸೊ ನಂಗೆ ಯೂಶ್ವಲಿ ಸೋಯಾ ಚಂಕ್ಸೇ ಇಷ್ಟ ಆಗಲ್ಲ, ಅದ್ರ ಕರಿ ಎಲ್ಲ ಅಷ್ಟು ನಂಗೆ ಲೈಕ್ ಆಗಲ್ಲ. ಬಟ್ ಈ ಥರ ಕಟ್ಲೆಟ್ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ ಅಂತ ಮಾಡ್ತಾ ಇದ್ದೀನಿ. ಈ ಥರ ಒಂದು ಕಟ್ಲೆಟ್ ರೆಸಿಪಿನ ಇವತ್ತೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ನನ್ನ ಒಂದು ರೆಸಿಪಿನೇ. ಸುಮ್ಮನೆ ಏನಾದರೂ ಒಂದು ಟ್ರೈ ಮಾಡ್ತೀನಿ, ಚೆನ್ನಾಗಿ ಬಂದರೆ ನಿಮಗೆ ತೋರಿಸ್ಕೊಡ್ತೀನಿ ಅಷ್ಟೇ. ಇದಕ್ಕೇನಿಲ್ಲ, ಒಂದು ಐವತ್ತು ಗ್ರಾಮಷ್ಟು ನೆನೆಸಿಟ್ಟಿರುವಂಥ ಸೋಯಾ ಚಂಕ್ಸ್ನ ಮಿಕ್ಸಿನಲ್ಲಿ ಆಡ್ಕೊಂಡು ಒಂಚೂರು ತರಿ ತರಿಯಾಗಿ ಮಾಡ್ಕೋಬೇಕು. ಅದಾದ ನಂತರ ಎರಡು ಪೊಟ್ಯಾಟೊ ಅಥವಾ ಆಲೂಗಡ್ಡೆನ ಬೇಯಿಸ್ಕೊಂಡಿರೋದನ್ನ ಅದ್ರೊಳಗೆ ಹಾಕೋಬೇಕು. ಅದಾದ ನಂತರ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಪೌಡರು, ಅದ್ರ ಜೊತೆಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾವು ಏನು ಅಕ್ಕಿ ಹಿಟ್ಟು ಹಾಕೊಂಬಿಟ್ಟು ಕಲ್ಸ್ಕೊಂಬಿಟ್ಟು ಈ ಥರ ತುಂಬಾ ತೆಳ್ಳಗೆ ಒತ್ಕೊಂಡು ಈ ಥರ ಏರ್ ಫ್ರೈಯರಲ್ಲಿ ನಾನು ಬೇಯಿಸ್ಕೊಂಡಿದ್ದೆ. ತೆಳ್ಳಗೆ ಒತ್ಕೊಂಡಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬೇಯ್ಕೊಂಡು ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ರೆ ಇದೇ ಥರ ಹೆಂಚ್ ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಸುಟ್ಕೊಂಬಿಟ್ಟು ಸ್ವಲ್ಪ ಆಯಿಲ್ ಹಾಕೊಂಡು ಅದೇ ಆ ಕಡೆ ಈ ಕಡೆ ತವಾ ಮೇಲೆ ಫ್ರೈ ಮಾಡ್ಕೋಬೋದು, ತವಾ ಫ್ರೈ ಥರ, ಅದು ಕೂಡ ಚೆನ್ನಾಗಿರುತ್ತೆ. ಏರ್ ಫ್ರೈಯರಲ್ಲಿ ಮಾತ್ರ ಸಖತ್ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಒಂಥರ ಬೋಂಡ ಬ ಇರ್ತವಲ್ಲ ಅದೇ ಥರ ಇತ್ತು ಅಂದ್ಕೊಳ್ಳಿ. ಸೊ ಅದಾದ ನಂತರ ನಾನಿಲ್ಲಿ ನನ್ನ ಪ್ಲೇಟ್ನ ಹಾಕ್ಕೊಂಡೆ, ನೀವು ನೋಡ್ಬೋದು. ಒಂದು ರೊಟ್ಟಿ, ಸ್ವಲ್ಪ ಸಾಟೆಡ್ ವೆಜಿಟೇಬಲ್ಸು, ಸ್ವಲ್ಪ ರಾಜ್ಮಾ ಕರಿ, ಸ್ವಲ್ಪ ಬೆಳಿಗ್ಗೆದು ಬಟಾಣಿ ಕಾಳು ಪಲ್ಯ ಇತ್ತು ಅದು, ಅದ್ರ ಜೊತೆಗೆ ಸೋಯಾ ಚಂಕ್ಸ್ನ ಕಟ್ಲೆಟ್ ತೊಗೊಂಡು ನಾನು ಊಟ ಮಾಡ್ಕೊಂಡೆ. ಇದಾಗಿತ್ತು ನನ್ನ ಲಂಚ್. ನಂತರ ಅವಿನಾಶ್ ಎಲ್ಲೋ ಒಂದು ಮಾವಿನ ಹಣ್ಣು ಚೆನ್ನಾಗಿರೋ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ಮಾವಿನ ಹಣ್ಣು ಕಟ್ ಮಾಡಿಕೊಟ್ರು. ನಾನೊಂದು ಹಾಫ್ ಮಾವಿನ ಹಣ್ಣು ತಿನ್ಕೊಂಡೆ. ಟೇಸ್ಟ್ ನಿಜವಾಗ್ಲೂ ಸಖತ್ತಾಗಿತ್ತು. ನಾನು ಚೆನ್ನಾಗಿರಲ್ವೇನೋ ಅಂದ್ಕೊಂಡಿದ್ದೆ, ಅಂದರೆ ಇನ್ನೂ ಅಷ್ಟು ಚ ಸೀಸನ್ ಸ್ಟಾರ್ಟ್ ಆಗಿಲ್ಲ ಅಲ್ವಾ, ಸೊ ಬಟ್ ತುಂಬಾ ಟೇಸ್ಟಿಯಾಗಿತ್ತು ಮಾವಿನ ಹಣ್ಣು. ನಂತರ ನಾನು ಪ್ರೀ ವರ್ಕೌಟ್ ಸ್ನ್ಯಾಕ್ ಆಗಿ ಒಂದು ಬ್ರೆಡ್ ಟೋಸ್ಟಿಗೆ ಪೀನಟ್ ಬಟರ್ ಹಚ್ಕೊಂಡು ತಿಂದೆ. ಇದಂತೂ ನಂಗೊಂಥರ ಅಡಿಕ್ಷನ್ ಆಗಿಬಿಟ್ಟಿದೆ ಅನ್ಕೋಬೇಕು. ನಂಗೆ ಪೀನಟ್ ಬಟರ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಂಗೆ ಕಡಲೆ ಬೀಜ, ಕಡಲೆ ಬೀಜದ ಎಲ್ಲ ಪ್ರಾಡಕ್ಟ್ಸು ತುಂಬ ಇಷ್ಟ ಆಗುತ್ತೆ. ಸೊ ಇದು ಕೂಡ ಸಖತ್ತಾಗಿರುತ್ತೆ. ಅದಾದ ನಂತರ ಜಿಮ್ಗೆ ಹೋದೆ. ತೌಸಂಡ್ ಸ್ಕಿಪ್ಪಿಂಗ್ನು ಕೂಡ ಕಂಪ್ಲೀಟ್ ಮಾಡಿ ನಾನು ವರ್ಕೌಟ್ನು ಕೂಡ ಮುಗಿಸ್ಕೊಂಡು ಮನೆಗೆ ಬಂದೆ. ಅವಿನಾಶ್ ನನಗೆ ಡೈಲಿ ಪ್ರೋಟೀನ್ ಶೇಕ್ನ ಮಾಡಿಕೊಡ್ತಾರೆ ಫಾರ್ ಶ್ಯೂರ್, because ನಂಗೆ ಪ್ರೋಟೀನ್ ಶೇಕ್ ಕುಡಿಯೋಕ್ಕೆ ಇಷ್ಟ ಆಗಲ್ಲ, ಬಟ್ ಹಿಂಸೆ ಮಾಡಿ ಹಿಂಸೆ ಮಾಡಿ ಕುಡಿಸ್ತಾರೆ. ಇವಾಗ ಒಂದು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಪ್ರೋಟೀನ್ ಶೇಕ್ ಕುಡಿಯೋದು. ಪ್ರೋಟೀನ್ ಶೇಕ್ ಕುಡಿದ ನಂತರ ನನ್ನ ಹಸ್ಬೆಂಡ್ ಒಂದು ಸಪೋಟೊ ಕೊಟ್ಟರು, ನಾನು ಅದ್ರಲ್ಲಿ ಆಫ್ ಕೊಡು ಅಂತ ಇಸ್ಕೊಂಡು ತಿಂದೆ.
ನೈಟ್ ಡಿನ್ನರ್ಗೆ Chickpea feta salad ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಫಸ್ಟು ಒಂದು ಸ್ವಲ್ಪ ಸೌತೆಕಾಯಿನ ಸಣ್ಣದಾಗಿ ಹೆಚ್ಕೊಂಡು ಹಾಕೋಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನೀವು ಒಂದು ಸೌತೆಕಾಯಿ ತೊಗೋಬೋದು, ನಾನಿಲ್ಲಿ ಇಬ್ರಿಗೆ ಮಾಡ್ತಾ ಇದ್ದೀನಿ. ಸೊ ಒಂದು ಸೌತೆಕಾಯಿ, ಒಂದು ಟೊಮೊಟೊ, ಅದಾದಮೇಲೆ ಒಂದು ಫಿಫ್ಟಿ ಟು ಹಂಡ್ರೆಡ್ ಗ್ರಾಮಷ್ಟು ಚಿಕ್ ಪೀಸ್ ತೊಗೊಂಡಿದ್ದೀನಿ. ಅದಕ್ಕೆ ಲೆಟಸ್ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಡ್ರೆಸ್ಸಿಂಗಿಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಇಲ್ಲಿ ನಾನು ಇಬ್ರಿಗೆ ಮಾಡ್ತಾ ಇರೋದ್ರಿಂದ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕೊತಾ ಇದ್ದೀನಿ. ಅದ್ರ ಜೊತೆಗೆ ಇದು ನೋಡ್ಬೋದು, ಹನಿ ಮಸ್ಟರ್ಡ್ ಅಂತ ಬರುತ್ತೆ. ನಿಮ್ಮ ಹತ್ರ ಯಾವುದೇ ಮಸ್ಟರ್ಡ್ ಇದ್ರೂ ಯೂಸ್ ಮಾಡ್ಕೋಬೋದು, ನಾನು ಇದೇ ಬ್ರ್ಯಾಂಡು ಅಂತ ಏನಿಲ್ಲ. ಇದನ್ನು ಕೂಡ ಒನ್ ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ನಾನಿಲ್ಲಿ ಆರಿಗೆನೋ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಹಂಗೆ ಇದು ತಂದೂರಿ ಸ್ಪೈಸ್ ಮಿಕ್ಸ್ ಅಂತ ಬರುತ್ತೆ, ಅದೊಂದು ಅರ್ಧ ಟೇಬಲ್ ಸ್ಪೂನು. ಅದ್ರ ಜೊತೆಗೆ ಒಂದು ಸ್ವಲ್ಪ ಪಿಂಚ್ ಆಫ್ ಸಾಲ್ಟ್ ಹಾಕೊತಾ ಇದ್ದೀನಿ. ಆಲ್ರೆಡಿ ಫೆಟಾ ಚೀಸಲ್ಲಿ ಸಾಲ್ಟ್ ಇರೋದ್ರಿಂದ ಸಾಲ್ಟ್ ನೋಡ್ಕೊಂಡು ಹಾಕೋಬೇಕು. ಇಲ್ಲಿ ಒಂದು ನಿಂಬೆಹಣ್ಣಷ್ಟು ನಿಂಬೆಹಣ್ಣು ಜ್ಯೂಸ್ ತೊಗೊತಾ ಇದ್ದೀನಿ. ಸೊ ಇದನ್ನ ಚೆನ್ನಾಗಿ ಶೇಕ್ ಮಾಡಬೇಕು. ನೀವು ಎಷ್ಟು ಶೇಕ್ ಮಾಡಿದ್ರೆ ಅಷ್ಟು ಚೆನ್ನಾಗಾಗುತ್ತೆ ಅಂದ್ಕೊಳ್ಳಿ. ಸೊ ಶೇಕ್ ಮಾಡಿದ ನಂತರ ಇದನ್ನ ನಾನು ಸ್ಯಾಲೆಡ್ ಮೇಲೆ ಪೋರ್ ಮಾಡಬೇಕು. ಎಷ್ಟು ಬೇಕೋ ಅಷ್ಟು ಪೋರ್ ಮಾಡ್ಕೊಳ್ಳಿ, ತುಂಬ ಜಾಸ್ತಿನೂ ಪೋರ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾನು ಇಬ್ಬರಿಗೂ ಆಗೋಷ್ಟು ನಂಗೊಂದು ಅರ್ಧ, ಅವಿನಾಶ್ಗೊಂದು ಅರ್ಧ ಇಟ್ಕೊತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ಫೆಟಾ ಚೀಸ್ ಅಂತ ಬರುತ್ತೆ, ನೀವು ನೋಡ್ಕೋಬೋದು. ಇದರಲ್ಲಿ ಹೈ ಪ್ರೋಟೀನ್ ಕಂಟೆಂಟ್ ಇರುತ್ತೆ. ನಾನು ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ಇದರಲ್ಲಿ ನನಗೊಂದು ಫಾರ್ಟಿ ಗ್ರಾಮ್ಸ್, ಅವಿನಾಶ್ಗೊಂದು ಸಿಕ್ಸ್ಟಿ ಗ್ರಾಮ್ ಹಾಕ್ಕೊತಾ ಇದ್ದೀನಿ. ಸೊ ಇದರಲ್ಲಿ ತುಂಬ ಹೈ ಪ್ರೋಟೀನ್ ಇರೋದ್ರಿಂದ ಚಿಕ್ ಪೀಸು ಹಾಗೆ ಫೆಟಾ ಸ್ಯಾಲಡಿಂದ ನಮಗೆ ಈ ನೈಟ್ ಡಿನ್ನರ್ಗೆ ಒಳ್ಳೆ ಏನಂತಾರೆ ಹೈ ಪ್ರೋಟೀನ್ ಸಿಕ್ತಂಗಾಯಿತು. ನೀವು ನೋಡ್ಬೋದು, ನಾನು ಕಂಪ್ಲೀಟ್ ಎಲ್ಲ ಮೀಲ್ಸಲ್ಲೂ ಹೈ ಪ್ರೋಟೀನ್ ಮೀಲ್ಸ್ನೇ ಹಾಕ್ಕೊಂಡಿದ್ದೀನಿ. ವೆಜಿಟೇರಿಯನ್ ಮೀಲ್ಸ್ ಆದರೂ ಸಮೇತ ಎಲ್ಲದನ್ನು ತುಂಬಾ ಚೆನ್ನಾಗಿ ಒಳ್ಳೆ high protein, high fibre, nutritious ಮೀಲ್ಸ್ನ curate ಮಾಡಿದ್ದೀನಿ. ನನಗೆ ಎಷ್ಟೊಂದು ಜನ ವೆಜಿಟೇರಿಯನ್ ವರ್ಷನ್ ತೋರಿಸಿ ತೋರಿಸಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾನು ವೆಜಿಟೇರಿಯನ್ ವರ್ಷನ್ ಮಾಡಿದೆ ಇವತ್ತು ನಿಮಗೋಸ್ಕರ ಅಂತ. ನಮ್ಮ ಮನೆಯಲ್ಲಿ ವೆಜ್ ತಿಂದಿದ್ದೀವಿ. ಯೂಶಲಿ ನಮ್ಮ ಮನೇಲಿ ಹಬ್ಬದ ದಿನ ಬಿಟ್ಟರೆ ಬೇರೆ ಯಾವತ್ತೂ ವೆಜ್ಜು ಫುಲ್ ಕಂಪ್ಲೀಟಾಗಿ ತಿನ್ನಲ್ಲ. ಯೂಶಲಿ ಎಗ್ಗಂತೂ ಇದ್ದೇ ಇರುತ್ತೆ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು, ಇದು ಇನ್ಫಾರ್ಮೇಟಿವ್ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮಗೂ ಒಂಥರ ಖುಷಿ ಆಗುತ್ತೆ ನೀವು ಇಷ್ಟಪಡ್ತೀರಾ ಅಂದರೆ. ಸೊ ಈ ಸ್ಯಾಲೆಡ್ ತುಂಬಾ ಚೆನ್ನಾಗಿ ಬಂದಿತ್ತು, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇವತ್ತಿನ ಮೀಲ್ಸ್ ಎಲ್ಲ high protein, high fibre kind of meals. ನಾನು ಪ್ರೊಫೆಷ್ನಲ್ ಅಲ್ದಲೇ ಇರ್ಬೋದು, ಬಟ್ ನಂಗೆ ಗೊತ್ತಿರೋ ನಾಲೆಡ್ಜಲ್ಲಿ ನಾನು ತುಂಬ ಚೆನ್ನಾಗಿ ಕ್ಯೂರೇಟ್ ಮಾಡಿ ನಿಮಗೆ ಇನ್ಫಾರ್ಮೇಟಿವ್ ಆಗಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ದಿನ ಇದಾಗಿತ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳೋದು ಮರಿಬೇಡಿ.
ಇನ್ನೂ ಆದಷ್ಟು ಇದೇ ಥರ ಇನ್ಫಾರ್ಮೇಟಿವ್ ವ್ಲಾಗ್ಸ್ನ ಆದಷ್ಟು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ನನ್ನ ಚಾನಲಲ್ಲಿ ಈ ಥರ life style vlogs, cooking recipes, ಅದ್ರ ಜೊತೆಗೆ beauty, fashion kind of vlogs. ನಂಗೆ ಯೂಶ್ವಲಿ ಶಾಪಿಂಗ್ ಮಾಡೋದಂದರೆ ತುಂಬಾ ಇಷ್ಟ, ಡ್ರೆಸ್ಗಳು ಆ ಥರದ್ದೆಲ್ಲ ಅದ್ರದ್ದು ವ್ಲಾಗ್ಸ್ ಇರ್ಬೋದು, ಅದನ್ನ ಹಾಕ್ತಾ ಇರ್ತೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
I.
Hope ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದರೆ thank you thank you thank you so much. Thank you so much for watching till end. Bye.